ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ದಾವಣಗೆರೆಯಲ್ಲಿ KSRTC ಬಸ್ಗಳು ರಸ್ತೆಗಿಳಿದಿಲ್ಲ. ಬಸ್ಗಳು ಇಲ್ಲದೆ ಪ್ರಯಾಣಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಸರ್ಕಾರದ ವಿರುದ್ಧ ಪ್ರಯಾಣಿಕರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ ಸ್ವಾಮಿ ಖಾಸಗಿ ಬಸ್ಗಳ ಬಳಕೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ KSRTC ಬಸ್ ನಿಲ್ದಾಣದಿಂದ ಖಾಸಗಿ ಬಸ್ಗಳು ಓಡಾಟವನ್ನ ಕೂಡ ಆರಂಭಿಸಿವೆ. ಸರ್ಕಾರ ಕೂಡ ಹೇಳಿತ್ತು, ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂತೆ ನಾವು ಖಾಸಗಿ ಬಸ್ಗಳ ಬಳಕೆ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಅಥವಾ ಖಾಸಗಿ ಬಸ್ ಡ್ರೈವರ್ಗಳಿರ್ತಾರಲ್ಲ, ಅಥವಾ ಬೇರೆ ಡ್ರೈವರ್ಸ್ಗಳು ಯಾರೇ ಇದ್ರೂ ಕೂಡ K S R T C bus ಅನ್ನ ಓಡಿಸೋದಕ್ಕೆ ನಾವು ಬಳಕೆ ಮಾಡ್ಕೊಳ್ತೀವಿ ಅಂತ ಕೂಡ ಹೇಳಿತ್ತು. ಬಟ್ ಆದ್ರೆ ಅದ್ಯಾವುದು ಬಳಕೆ ಆದಂತೆ ಕಾಣಿಸ್ತಾ ಇಲ್ಲ. ಪ್ರಯಾಣಿಕರು ಇದೀಗ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಬಸ್ಗಳಿಲ್ದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ದಾವಣಗೆರೆ ಪ್ರತಿನಿಧಿ ಮಲ್ಲಿಕಾರ್ಜುನ ಕೈದಾಳೆ ವಾಕ್ ಥ್ರೂ ಮಾಡಿದ್ದಾರೆ, ನೋಡ್ತಾ ಹೋಗೋಣ.
ಏನು K S R T C bus ನಿಲ್ದಾಣ ಇರ್ತಕ್ಕಂತಹ ಏನು ಸರ್ಕಾರಿ ಬಸ್ಗಳು ಏನಿದ್ದಾವೆ, K S R T C ಬಸ್ಗಳು ಏನಿದೆ ಸಂಪೂರ್ಣವಾಗಿ ಸ್ಥಗಿತ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇದೇ ಒಂದು K S R T C ಬಸ್ಗಳಿಗೆ ಶೆಡ್ಡು ಹೊಡಿಲಿಕ್ಕೆ ನಿಂತಿರ್ತಕ್ಕಂಥ ಈ ಖಾಸಗಿ ಬಸ್ಗಳು, ಯಾಕಂದರೆ ಎಂದೂ ಕೂಡ K S R T C bus ನಿಲ್ದಾಣದಲ್ಲಿ ಬಾರದೇ ಇರತಕ್ಕಂತಹ ಖಾಸಗಿ ಬಸ್ಗಳು ಇಂದು K S R T C bus ನಿಲ್ದಾಣದಲ್ಲಿ ರಾರಾಜಿಸುತ್ತವೆ. ನಾವು ಈ ಭಾಗದಲ್ಲಿ ನೋಡೋದಾದರೆ ಏನು ಇಲ್ಲಿ ಏನಿದೆ, ಒಂದು ಈ ಖಾಸಗಿ ಬಸ್ಸುಗಳು ಏನಿದ್ದಾವೆ ಇವು ವಿವಿಧ ಸ್ಥಳಗಳಿಗೆ, ಅಂದರೆ ದಾವಣಗೆರೆಯಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ತೆರಳಲಿಕ್ಕಂತಾರೆ ಒಂದು ಖಾಸಗಿ ಬಸ್ಗಳನ್ನು ಕೂಡ ಇಲ್ಲಿ ತಂದು ನಿಲ್ಲಿಸಿರ್ತಕ್ಕಂಥದ್ದು. ಏನು ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ಅವರು ಕೂಡ ಮತ್ತು Davanagere K S R T C D C ಅವರ ಒಂದು ಮನವಿಯ ಹಿನ್ನೆಲೆಯಲ್ಲಿ ಇವತ್ತು ಏನು ದಾವಣಗೆರೆಯ K S R T C bus ನಿಲ್ದಾಣದಲ್ಲಿ ಒಂದು ಖಾಸಗಿ ಬಸ್ಗಳು ರಾರಾಜಿಸುತ್ತವೆ. ಏನು ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡೋ ಒಂದು ಉದ್ದೇಶದಿಂದ ಈ ಒಂದು ಸ್ಥಳದಲ್ಲಿ ನೋಡ್ಕೊಳ್ಳೋದಾದರೆ ಏನು ಇಡೀ ಒಂದು K S R T C bus ನಿಲ್ದಾಣ ಇದೆ. ಈ K S R T C bus ನಿಲ್ದಾಣದಲ್ಲಿ ಏನು ಪ್ರೈವೇಟ್ ಬಸ್ಗಳು ಕೂಡ ಬಂದು ನಿಂತಿರ್ತಕ್ಕಂಥದ್ದು. ಈ ಮುಖಾಂತರವಾಗಿ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಹೊಸದುರ್ಗ, ಹರಿಹರ, ಶಿವಮೊಗ್ಗ ಹೀಗೆ ಹಲವು ಭಾಗಗಳಿಗೆ ಈ ಒಂದು ಬಸ್ ಸಂಚಾರವನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತು ಪ್ರಯಾಣಿಕರಿಗೆ ಅನಾನುಕೂಲವಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಬಸ್ ವ್ಯವಸ್ಥೆ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅಂದರೆ ಈ ಮುಖಾಂತರವಾಗಿ ಏನು K S R T C ನೌಕರರೇನಿದ್ದಾರೆ ಬಸ್ಗಳನ್ನು ನಿಲ್ಲಿಸಿ, ಅಂದರೆ K S R T C ಬಸ್ಗಳನ್ನು ನಿಲ್ಲಿಸ್ಬಿಟ್ಟು ಪ್ರಯಾಣಿಕರಿಗೆ ಸಮಸ್ಯೆಯನ್ನು ಉಂಟು ಮಾಡಬೇಕು, ಜೊತೆಗೆ ತಮ್ಮ ತಮ್ಮ ಬೇಡಿಕೆಗಳೇನಿದ್ದಾವೆ ಅದನ್ನು ಈಡೇರಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಏನು K S R T C bus ನೌಕರರ ಮುಷ್ಕರ ಮಾಡಿದರು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಈಗ K S R T C bus ನಿಲ್ದಾಣದಲ್ಲಿ ಈಗ ಖಾಸಗಿ ಬಸ್ಸುಗಳು ಕೂಡ ಬಂದು ತಮ್ಮ ರಾಜಾರೋಷವಾಗಿ ತಮ್ಮ ಪ್ರಯಾಣವನ್ನು ಬೆಳೆಸ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಕಡೆಗಳಿಗೆ ಹೋಗುವಂಥ ಒಂದು ಏನು ಸಿಚುವೇಶನ್ ಏನಿದೆ, ಸೊ ಎಲ್ಲವೂ ಕೂಡ ಇಲ್ಲಿ ನಾವು ನೋಡ್ಕೊತಾ ಹೋಗ್ಬೋದು. ಅದೇ ರೀತಿಯಾಗಿ ಈಗ ಜನರಿಗೆ ಯಾವ ರೀತಿಯಾಗಿ ಸಮಸ್ಯೆ ಆಗಿದೆ, ಯಾಕಂದರೆ K S R T C ಬಸ್ಗಳು ನಿಲ್ಲದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ.